Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಂದರೆ ಡೈಲಿ ವ್ಲಾಗು, ಏನೇನು ಮಾಡ್ತಿದ್ದೀನಿ ಮಾಡ್ತೀನಿ ಅಂತ. ಇವತ್ತು ಆರು ಮುಕ್ಕಾಲಿಗಿದ್ದೆ, ಆದರೆ ಏನೂ ಕೆಲಸ ಮಾಡಲಿಲ್ಲ. ಅತ್ತೆ ಹಾಂ ಅಮ್ಮನೇ ಪಾತ್ರೆ ಅಂಗಳ ಕಸ ಎಲ್ಲ ಹೊಡ್ಕೊಂಡ್ರು. ನಾನಿವತ್ತು ಎಂಥದ್ದು ಮಾಡಲಿಕ್ಕಾಗಿಲ್ಲ. ಬೋಳ್ಕಾಳು ತಂದಿದ್ದರು, ಬೋಳ್ಕಾಳು ನೆನೆ ಹಾಕಿ ಬಂದೆ. ಅದು ಬೋಳ್ಕಾಳು ಮಾಡಲಿಕ್ಕೆ. ನಮ್ಮದು ಹೊಸ ಮನೆ ಸುಮಾರಿಗೆ ಲಿಂಟಲ್ ಲೆವೆಲ್ ಆಗಿದೆ. ಲಿಂಟಲ್ ಹಾಕ್ಸ್ಕೊಂಡ್ವಿ. ಈಗ ಸ್ಲ್ಯಾಪ್ ಹಾಕ್ಸೋದು ಏನು ಹಂಚು ಹಾಕ್ಸೋದು ನೋಡ್ಕೊ ನೋಡಬೇಕು. ಇದೆಲ್ಲ ನನ್ನ ಗಂಡನೇ ಕಟ್ಟಿದ್ದು ಮನೆ ಪೂರ. ರಾತ್ರಿ ಮಟನ್ ಮತ್ತು ಚಿಕನ್ ತಂದಿದ್ದರು. ಮಟನ್ ಅಷ್ಟೇ ಮಾಡಿದೆ, ಚಿಕನ್ ಮಾಡಲಿಕ್ಕಾಗಿಲ್ಲ. ಚಿಕನ್ನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಕುಕ್ಕರಲ್ಲಿ ವಿಸಿಲ್ ಹೊಡ್ಸಿಟ್ಟಿದ್ದೆ. ಇವಾಗ ಅದನ್ನು ಮಾಡಬೇಕು. ನಮ್ಮನೆಗೆ ತಿಂಡಿ ಯಾರೂ ತಿನ್ನಲ್ಲ, ತಿಂಡಿ ಮಾಡಲಿಲ್ಲ, ಅನ್ನ ಸಾಂಬಾರೇ ಊಟ ಮಾಡ್ತಾರೆ. ಮಾಡಿದ್ರೂ ಕೂಡ ಯಾರೂ ತಿನ್ನಲ್ಲ, ಹಾಗಾಗಿ ಮಾಡೋದಿಲ್ಲ ತಿಂಡಿ. ಇವಾಗ ಸಾಂಬಾರೆಲ್ಲ ಬಿಸಿ ಮಾಡಬೇಕು. ಸಾಂಬಾರೆಲ್ಲ ಬಿಸಿ ಮಾಡಿಕೊಂಡು ಲಿಂಟಲ್ಲಿಗೊಂದು ಬೇರೆಯವ್ರಿಗೆ ಕರೆಸಿದ್ವಿ ಲಿಂಟಲ್ ಹಾಕೋಕ್ಕೆ. ಇಲ್ಲೆರಡು ಪೇರಲೆ ಹಣ್ಣಾಗಿದೆ, ಕೊಯ್ಕೊಳ್ತೀನಿ. ಕೈ ಸಿಗುತ್ತೆ ಅಲ್ಲೋ ಗೊತ್ತಿಲ್ಲ. ಆಮೇಲೆ ಎರಡು ಪೇರಲೆ ಹಣ್ಣಾಗಿತ್ತು ಕೊಯ್ಲ ಅಮ್ಮ, ಇಲ್ಲೆರಡು ಪೇರಲೆ ಹಣ್ಣಾಗಿತ್ತು ಕೊಯ್ಲ.
ಹಣ್ಣು ಆಗೈತಿ
ಇದೆ ಇಲ್ಲಿ ಇಲ್ಲಿ
ಹಣ್ಣದು ಇದು ಇಲ್ಲೊಂದು ದೊಡ್ಡದೈತಿ.
ಹಣ್ಣೆ ಕೈ ಹಚ್ಚ ಕೊಯ್ತೀನಿ.
ಇಲ್ಲೊಂದು ಐತಿದೆ
ಅಲ್ಲಿ ಕೈ ಸಿಗೋದಿಲ್ಲ, ದೊಡ್ಡದೈತಿದೆ ಈ ಥರ.
ಸಣ್ಣದೆಲ್ಲ ಕೊಡ್ಬೇಡ, ಎಲ್ಲ ಇಲ್ಲ, ಇನ್ನೂ ಹಣ್ಣಾಗ್ಬೇಕಿದು.
ಬೇಡ,
ಇಲ್ಲ ಐತ್ ನೋಡು, ಅದೇ ಅಲ್ಲೊಂದು ದೊಡ್ಡದೈತ್ ನೋಡು, ಅದು ಹಣ್ಣಾಗಿತ್ತು ಬೇಕಿತ್ತು ಹತ್ರ ಕೊಯ್.
ಕೈ ಸಿಗಲ್ಲಮ್ಮ. ಎಲ್ಲೈತಿ?
ಅಷ್ಟು ದೊಡ್ಡ ಆಗ್ತವೆ ಹಣ್ಣಾದ್ರೆ.
ಹಾಂ,
ಈ ಸಣ್ಣದು ತುದಿನೂ ಇಲ್ಲ ಬಿಡ, ಹಣ್ಣಾದ್ರೆ ಅಷ್ಟು ದೊಡ್ಡ ಆಗ್ತವೆ. ಯಾರ ಕೊಯ್ದಾರೆ ಇಲ್ಲಿ ನೋಡು,
ಮಂಗ ಏನ.
ಇಲ್ಲಿ ನೋಡು, ಅಲ್ಲೆಲ್ಲ ಹಸಿ ಹಸಿ ಟೊಂಗೆ ಇದೆ ಅದ್ರ ಮೇಲೆ.
ಮೊನ್ನೆ ನೀವು ಬಡ್ಡದ್ದು
ಇದು ನಮ್ಮ ಮೆಟ್ಲ ಇಳಿಯುವಂಥದ್ದು.
ಏ ಅಲ್ಲೆಲ್ಲ ಹೋಗದೆ ಬೇಕಾ ಆ ಹಣ್ಣಿದೆ
ಹಾಂ, ಮೆಟ್ಲ ನಮ್ಮದು. ಹೊಸ ಮನೆಗೆ ಇದೇ ಥರ ಮೆಟ್ಲ ಹಾಕನಮ್ಮ.
ಬೇಕಾದ್ರೆ.
ಹಾಗೆ ಹೋದ್ರೆ ನೋಡಲ್ಲೆಲ್ಲ ಹೋಯ್ತು.
ಹಾಂ,
ಹೊಸ ಮನೆ ಮೆಟ್ಲ.
ನೀ ಕಾಯಿ ಕೊಯ್ದೆ.
ಕಾಯಿ ಕೊಯ್ದಿತ್ತಲ್ಲ.
ಕಾಯಿ ಎಲ್ಲದ ಹಣ್ಣು.
ಹ್ಞೂ.
ಹಣ್ಣು ಹಣ್ಣು ಓ, ಇಲ್ಲಿ ದಾಟಕ್ಕಾಗಲ್ಲ ರೀ, ಕಾಯಿ ಯಾಕೆ ಇಟ್ಲಾಗ ದುಡ್ಡಿಟ್ಟಿರಿ?
ಹಾಂ, ಕೈ ಸಿಗಲ್ಲಮ್ಮ.
ಅದಲ್ಲ ಅದಲ್ಲ ಕೆಳಗೆ.
ಬಿಡು.
ಹ್ಞೂ.
ತಡಿ. ಓ, ಚೆನ್ನಾಗಿ ಹಣ್ಣಾಗಿತ್ತು ಅಲ್ಲಮ್ಮ.
ನೀನ್ ಮತ್ತೆ ಕಾಯಿ ಕೊಯ್ದಿಲ್ಲ ಮಗ?
ಇಲ್ಲಿಂದ ಹಣ್ಣು ಕಂಡಂಗೆ ಆಯ್ತದ.
ಅಯ್ಯೋ ಹೆರಿ ನಮ್ಗೆ
ಅನ್ನ ನೋಡ.
ನಾನು ನೋಡ್ಕೊಬರ್ತೇನೆ ಹಿಡೀರಿ. ನಾವು ಒಲೆಲ್ಲ ಅನ್ನ ಮಾಡೋದು. ಬೆಳಗ್ಗೆ ಊಟಕ್ಕೆ ಒಯ್ಲಿಕ್ಕೆ, ಮಧ್ಯಾಹ್ನಕ್ಕೆಲ್ಲ ಸೇರಿ. ಬೇಯ್ತು ಅನ್ನ ಬೇಯ್ತು. ಇದು ನಂಗೆ ಬಾಗ್ಸಕ್ಕೆ ಕೊಡಲ್ಲ, ಬಾಗ್ಸ್ಲಿಕ್ಕೆಲ್ಲ ಕೊಡಲ್ಲ ನನಗೆ. ಆ ಬಾಗ್ಸ್ಲಿಕ್ಕೆಲ್ಲ ಕೊಡಲ್ಲ, ಮೈ ಮೇಲೆ ಚೆಲ್ಕೊತೀನಿ ಅಂತ. ಅದು ದೊಡ್ಡ ತಪ್ಪದಕ್ಕೆ.
ಕೊಟ್ಟಿಲ್ಲ ಅವರು.
ಹ್ಞೂ ಹ್ಞೂ.
ಅಲ್ಲಿ ಇಡು, ಇದ್ರ ಮೇಲೆ. ಹಾಂ, ಬಿತ್ತು. ಅತ್ಲಾಗ ಒಂದೈತಿ ತುದಿಗೆ
ಅಲ್ಲ, ಸ್ವಲ್ಪ ಉದ್ದ ಕೋಲ್ ಕೊಡ್ಬೇಕ. ಯಾವ್ದು?
ಹಣ್ಣು ಇತ್ಲಾಗೆಲ್ಲ. ಹಾಂ, ಸಿಕ್ತು. ಹಾಂ, ಇನ್ನೊಂಚೂರು ಮುರಿಯೋದು ಟೊಂಗೆ.
ಮುರಿಲಿ.
ಬೇಡ, ಹಣ್ಣೈತಲ್ಲ.
ನಿಲ್ಲಕ್ಕೆ ಇಟ್ಟ ಇಲ್ಲಲ್ಲ.
ಇಲ್ಲೊಂದು ಸಿಕ್ತು. ಚಿಕನ್ ಡ್ರೈ
ಬಿಡು.
ಹಂಗೆ ಹವಾ ಬೇಡ.
ಅದಕ್ಕೆ ಹೇಗಾಗತ್ತ?
ಹಾಯ್, ಬೆಟ್ಟಿಗೆ ಹೊಡ್ತಾ ಬಿತ್ತು.
ಬೆಳಗ್ಗೆ ಪೆಲಕ.
ಕಡೆಗೆ ಉಪ್ಪು ಖಾರ ಪುಡಿ ಹಾಕತ್ತೀನಿ ನಾನು. ಐದು ಇನ್ನೂ ಮೇಲುಂಟು.
ಅಷ್ಟೇ ಇಟ್ಲಿಯಾ?
ಪೇರಳೆ ಕೊಯ್ದು ಆರು ಹಣ್ಣು ಸಿಕ್ತು. ಹಾಸಿಗೆ ಎಲ್ಲ ಮಡಚಬೇಕು, ಕಸ ಹೊಡಿಬೇಕು. ಆಮೇಲೆ ತಿಂಡಿ ತಿಂದು ಅವ್ರಿಗೆ ಕೆಲಸಕ್ಕೆ ಕಳಿಸಿ ಚಿಕನ್ ಡ್ರೈ ಮಾಡ್ಕೊಂಡು ಮಧ್ಯಾಹ್ನ ಊಟಕ್ಕೆ ಮಾಡ್ಕೊತೀನಿ. ಹಾಸಿಗೆ ಎಲ್ಲ ಮಡ್ಚಾಯ್ತು. ಇವಾಗ ಕಸ ಹೊಡ್ಕೊಳ್ತಾ ಇದ್ದೀನಿ. ನಮ್ಮದೇನು ಜಾಸ್ತಿ ದೊಡ್ಡ ಮನೆ ಅಲ್ಲ, ಸಣ್ಣ ಮನೆ. ಇದೊಂದು ರೂಮ್ ಅಷ್ಟೇ. ಇತ್ಲಾಗೋಡೆ ಒಂದು ರೂಮ್ ಉಂಟು ಸಣ್ಣದದು, ದೇವ್ರ ರೂಮು. ಇಲ್ಲಿ ಹಾಲ್ ಸಣ್ಣದು, ಟಿ ವಿ ಎಲ್ಲ ಇಟ್ಟಿವಿ. ಸಣ್ಣ ಹಾಲ್ ಇದು. ಚಂದಿರ.
ಇದು ಚಿಕನ್ ಡ್ರೈಗೆ ಈರುಳ್ಳಿ ಒಂದು ಐದು ಹಾಕೀನಿ, ಟೊಮೆಟೊ ಒಂದು ಐದು ಹಾಕೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀನಿ. ಇವಾಗ ಟೊಮೆಟೊ ಸ್ವಲ್ಪ ಕರ್ಕೊ ಕರಿಬೇಕು, ಕರಗಿ ಹೋಗಬೇಕು. ಓ ಇದು ಖಾರ ಪುಡಿ ಹಾಕಿ ಉಪ್ಪೆಲ್ಲ ಹಾಕಿದ್ದೀನಿ. ಕಡೆಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಕಡೆ ಲಾಸ್ಟಿಗೆ ಒಂದು ಕುದಿ ಬಂದಮೇಲೆ ಹಾಕ್ತೀನಿ. ಇದಕ್ಕೊಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, Teju chicken masala. Chicken dry ಮಾಡ್ತಾಯಿದ್ದೀನಿ. ಅಮ್ಮ ತಿಂದು ಹೋಗ್ತೀನಿ ಮಾಡು ಅಂತ ಅಂದರು, ಹಾಗಾಗಿ ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಆಗಿದೆ. ಇವಾಗ ಲಿಂಬು ಹಣ್ಣು ಲಿಂಬು ಹಿಂಡಿ ಹಾಂ
ಬಂದ್ ಮಾಡ್ ಮಗ.
ಎಲ್ಲ ಚಿಕನ್ ಡ್ರೈ ಎಲ್ಲ ರೆಡಿ ಆಗಿದೆ. ನಾನು ನೈಟೇ ಎಲ್ಲ ಚಿಕನ್ ಎಲ್ಲ ಬೇಯಿಸಿಟ್ಟಿದ್ದೆ, ಇವಾಗ ಡ್ರೈ ಮಾಡಿದೆ. ಪಾತ್ರೆ ಎಲ್ಲ ತೊಳಿಬೇಕು, ನೆಲ ಒರೆಸ್ಬೇಕು, ಬಟ್ಟೆ ತೊಳೆಯೋದಿದೆ. ಇಶಾನ್ ಪಕ್ಕದ ಮನೆ ಹೋಗಾನೆ.
ಆಯ್ತು ಮಗ.
ಹ್ಞೂ ಸ್ನಾನ ಮಾಡಿ ಬರ್ತೇಂದ್ರಲ್ಲ,
ನಾನು ಮಾಡ್ಬೇಕು ತಿನ್ಬೇಕು.
ತಡೀರಿ ಇನ್ನೊಂದು ಸ್ವಲ್ಪ ಈಗ ಲಿಂಬು ಹಾಕ್ತೀನಿ.
ಚೆನ್ನಾಗಿದೆ. ತಿಕ್ಕಾಕೊಂಡು ಬಂದೆ, ಸ್ವಲ್ಪ ಇತ್ತು, ಇದಿಷ್ಟು ತಿಕ್ಕಾಕೊಂಡು ಬಂದೆ. ಇವಾಗ ಕಸ ಹೊಡಿದು ನೆಲ ಒರೆಸ್ಕೋಬೇಕು, ಪಾತ್ರೆ ಹೊಂಚ್ಕೋಬೇಕು. ಅಡುಗೆ ಎಲ್ಲ ಆಯಿತು, ಸೊಪ್ಪು ಸಾರು ಮಾಡಿದೆ. ಫ್ರೆಂಡ್ಸ್, ಪೇಟೆ ಹೋಗ್ತಾ ಇದ್ದೀವಿ, ಸಂತೆ ಮಾಡೋದಿತ್ತು. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ಸಂತೆ ಹೋಗ್ತಾ ಇದ್ದೀವಿ. ಸಂತೆ ಮಾಡ್ಕೊಂಡು ಬರ್ತೀವಿ, ತೋರಿಸ್ತೀನಿ ಏನೇನು ಮಾಡ್ತೀವಿ ಅಂತ.
ಅರ್ಧ.
ಸಾಕಷ್ಟು. ಸಾಕಾಯ್ತು, ಒಂದಾಯ್ತಾ? ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.